ಹಾಯ್, ಹಲೋ, ನಮಸ್ತೆ. Welcome to Raghu education forum YouTube channel. ಭಾಳ ಒಂದು ಪ್ರಮುಖವಾದಂಥ ಮಾಹಿತಿಯನ್ನು ಕೊಡಲಿಕ್ಕೆ ನಾನು ಈ ವಿಡಿಯೋನ ಮಾಡ್ತಾ ಇರುವಂಥದ್ದು. ಪ್ರೌಢಶಾಲಾ ಶಿಕ್ಷಕ ಹುದ್ದೆಗಳನ್ನು ಭರ್ತಿ ಮಾಡಲಿಕ್ಕೆ ಸಂಬಂಧಪಟ್ಟ ಹಾಗೆ ಈಗ ಕರ್ನಾಟಕ ಸರ್ಕಾರ ಒಂದು ಆದೇಶವನ್ನು ಮಾಡಿರುವಂಥದ್ದು. ಯಾವ ಸಂಸ್ಥೆಗೆ ಬರುತ್ತೆ ಇದು, ಯಾವ ಪ್ರೌಢಶಾಲಾ ಶಿಕ್ಷಕ ಹುದ್ದೆಗಳು, ಸಾಕಷ್ಟು ಜನ ಕೇಳ್ತಾ ಇದ್ರು. ಟೈಮನ್ನು ವೇಸ್ಟ್ ಮಾಡೋದು ಬೇಡ, ನೇರವಾಗಿ ಈ ಒಂದು ಜ್ಞಾಪನಾ ಪತ್ರದಲ್ಲಿ ಏನು ವಿಚಾರಗಳಿದೆ ಎಲ್ಲವನ್ನು ಒಂದು ಕಡೆಯಿಂದ ಹೇಳೋ ಪ್ರಯತ್ನ ಮಾಡಿಬಿಡ್ತೀನಿ. ನೋಡಿ, ಫಸ್ಟು ಇದು ಯಾವುದೋ ಹಳೆ ಅಪ್ಡೇಟ್ ಅಲ್ಲ, ಮೊದಲಿಗೆ ಡೇಟ್ ಅಬ್ಸರ್ವ್ ಮಾಡೋಣ. 6/9/2024, ಜಸ್ಟ್ ನಿನ್ನೆ ಅಷ್ಟೇ ಬಂದಿರತಕ್ಕಂಥ ಒಂದು ಅಪ್ಡೇಟ್ ಇದು. ಕರ್ನಾಟಕ ಸರ್ಕಾರ ಅಂತ ಇದೆ, ಜ್ಞಾಪನಾ ಪತ್ರ ಅಂತ ಇದೆ. ಸೊ ಎಲ್ಲಿ ಪ್ರೌಢಶಾಲಾ ಶಿಕ್ಷಕ ಹುದ್ದೆಗಳ ಭರ್ತಿ ಅಂದರೆ ನೋಡಿ, ಇಲ್ಲಿ ಹೇಳಿದ್ದಾರೆ, ಇಲ್ಲಿ ಖಾಸಗಿ ಅನುದಾನಿತ ಪ್ರೌಢಶಾಲೆಗಳಲ್ಲಿ ನೋಡಿ, ಎಲ್ಲಿಂದ ಇಲ್ಲಿವರೆಗೆ ದಿನಾಂಕ 1/1/2016ರಿಂದ 31/12/2020, ಅಂದರೆ ಪ್ರಾಬಬ್ಲಿ ಸುಮಾರು 4 ವರ್ಷಗಳ ಒಂದು ಟರ್ಮ್ ಅದು. 1/1/2016ರಿಂದ 31/12/2026ರವರೆಗೆ ನಿವೃತ್ತಿ, ನಿಧನ, ರಾಜೀನಾಮೆ ಇತ್ಯಾದಿ ಕಾರಣಗಳಿಂದ ಖಾಲಿಯಾಗಿರುವ ಹುದ್ದೆಗಳನ್ನು ಭರ್ತಿ ಮಾಡಲು ಅನುಮತಿ ನೀಡುವ ಕುರಿತು ಅಂತ ಇದು ಮಾಡಿರುವಂಥದ್ದು. ತುಂಬ ಜನ ಕೇಳ್ತಾ ಇದ್ರು, ಈ ಅನುದಾನಿತ ಪ್ರೌಢಶಾಲೆಗಳ ಕಥೆ ಏನು ಸರ್, ಇದು ಖಾಸಗಿದು ತುಂಬ ವರ್ಷಗಳಿಂದ ಸ್ಟಾಪೇ ಮಾಡಿಬಿಡ್ತಾರೆ ರಿಕ್ರೂಟ್ಮೆಂಟು ಅಂತ. ಹಾಗಾಗಿ ನಾವು ಬ್ಲೈಂಡಾಗಿ ಏನನ್ನೂ ಹೇಳಬಾರ್ದು ಅಂತ ಅಂದ್ಕೊಂಡಿದ್ವಿ. ಈಗ ಫೈನಲಿ ಇಲಾಖೆಯಿಂದಲೇ ಒಂದು ಜ್ಞಾಪನಾ ಪತ್ರ ಬಿಡುಗಡೆ ಆಗಿರೋದ್ರಿಂದ ಖಂಡಿತವಾಗ್ಲೂ ನಿಮಗೆ ಅದನ್ನು ಹೇಳ್ಬೋದು. ನೋಡಿ, ಎಲ್ಲಿಂದ ಇಲ್ಲಿವರೆಗೆ 1/1/2016ರಿಂದ ಅಪ್ ಟು 31/12/2020ರ ತನಕ ನಿವೃತ್ತಿ, ನಿಧನ, ರಾಜೀನಾಮೆ ಈ ಒಂದು ರೀಸನ್ಸಿಂದ ಖಾಲಿಯಾಗಿರ್ತಕ್ಕಂಥ ಹುದ್ದೆಗಳನ್ನು ಭರ್ತಿ ಮಾಡಲಿಕ್ಕೆ ಈಗ ಅನುಮತಿ ನೀಡುವ ಕುರಿತು ಅಂತ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ, ಆಯಿತಾ. ಈಗ ಡೈರೆಕ್ಟು ಇನ್ನು ಮುಂದುವರೆದಂತೆ ಇನ್ನು ಯಾವೆಲ್ಲ ವಿಚಾರಗಳಿದೆ ಮುಂದ್ಕಡೆಯಿಂದ ನೋಡೋಣ. ಈಗ ನೋಡಿ, ಈ ಒಂದು ಪ್ಯಾರಾಗ್ರಾಫಲ್ಲಿ ಮೇಲ್ಕಂಡ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಉಲ್ಲೇಖ 1ರ ಸರ್ಕಾರದ ಆದೇಶದಲ್ಲಿ ಖಾಸಗಿ ಅನುದಾನಿತ ಪ್ರೌಢಶಾಲೆಗಳಲ್ಲಿ ದಿನಾಂಕ 1/1/2016ರಿಂದ ದಿನಾಂಕ 31/12/2026ರವರೆಗೆ ನಿವೃತ್ತಿ, ನಿಧನ, ರಾಜೀನಾಮೆ ಇತ್ಯಾದಿ ಕಾರಣಗಳಿಂದ ಖಾಲಿಯಾಗಿರುವ ಹುದ್ದೆಗಳನ್ನು ಭರ್ತಿ ಮಾಡಲು ಕೆಲವು ಷರತ್ತುಗಳಿಗೆ ಒಳಪಡಿಸಿ ಆಡಳಿತಾತ್ಮಕ ಅನುಮೋದನೆ ನೀಡಿ ಆದೇಶ ಮಾಡಿದೆ. ಅಡ್ಮಿನಿಸ್ಟ್ರೇಷನ್ ಅಪ್ರೂವಲ್ ಪಾಸ್ ಆಗಿಬಿಟ್ಟಿದೆ. ಈಗ ಇನ್ನೇನಪ್ಪ ಅಂದರೆ, ಈಗ ಅದು ಹುದ್ದೆವಾರು ವರ್ಗೀಕರಣ ಬರಬೇಕು, ಅದು ಎಷ್ಟೆಷ್ಟು ಹುದ್ದೆಗಳಿದೆ ಯಾವ್ಯಾವ ಸಬ್ಜೆಕ್ಟ್ಗೆ ಅಂತ ಅದೊಂದು ವರ್ಗೀಕರಣ ಬರಬೇಕು, ಕ್ಲಾಸಿಫಿಕೇಷನ್ ಕಾಪಿ. ಸೊ ಜ್ಞಾಪನಾ ಪತ್ರ ಬಿಡುಗಡೆ ಆದಮೇಲೆ ವಿತಿನ್ ಫ್ಯೂ ಡೇಸಲ್ಲಿ ಅಥವಾ ವಿತಿನ್ ಫ್ಯೂ ಮಂತ್ಸ್ ಒಳಗಡೆ ಅದನ್ನು ಬಿಟ್ಟರೆ ವೆಲ್ ಆ್ಯಂಡ್ ಗುಡ್ ಆಗುತ್ತೆ. ಅದು ಯಾವ ಥರ ಪ್ರೊಸೀಜರ್ ಆಗುತ್ತೆ ರಿಕ್ರೂಟ್ಮೆಂಟ್ ಕಾಡ್ರಿಯಲ್ಲಿ ಅದು ನೆಕ್ಸ್ಟ್ ಗೊತ್ತಾಗುತ್ತೆ ನಿಮಗೆ. ನೋಡಿ, ಇನ್ನೊಂದು ಸಲ ಓದ್ಬಿಡ್ತೀನಿ ನಾನು. ನಿವೃತ್ತಿ, ನಿಧನ, ರಾಜೀನಾಮೆ ಇತ್ಯಾದಿ ಕಾರಣಗಳಿಂದ ಖಾಲಿಯಾಗಿರುವ ಹುದ್ದೆಗಳನ್ನು ಭರ್ತಿ ಮಾಡಲು ಕೆಲವು ಷರತ್ತಿಗೆ ಒಳಪಡಿಸಿ ಆಡಳಿತಾತ್ಮಕ ಅನುಮೋದನೆ ನೀಡಿ ಆದೇಶವನ್ನು ಮಾಡಲಾಗಿದೆ ಅಂತ ಹೇಳ್ತಾ ಇದ್ದಾರೆ. ಈ ಪ್ಯಾರಾಗ್ರಾಫಲ್ಲಿ ಈ ಕಚೇರಿಯಿಂದ ಮಾರ್ಗದರ್ಶಿ ಸುತ್ತೋಲೆ ಹೊರಡಿಸುವ ಪೂರ್ವದಲ್ಲಿಯೇ ಕೆಲವು ಜಿಲ್ಲಾ ಉಪನಿರ್ದೇಶಕರುಗಳು ಹುದ್ದೆ ಭರ್ತಿ ಅನುಮತಿ ಸಂಬಂಧ ಪ್ರಸ್ತಾವನೆ ಸಲ್ಲಿಸಲು ಆಡಳಿತ ಮಂಡಳಿಗಳಿಗೆ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಜ್ಞಾಪನ ನೀಡಿರುವುದು ಉಲ್ಲೇಖ 2ರ ಪತ್ರದಿಂದ ತಿಳಿದು ಬರುತ್ತದೆ. ಈ ಮುಂಚೆನೇ ಅವರು I think ಎಲ್ಲ BOಗಳಿಗೆ ಅವರು ಮಾಹಿತಿಯನ್ನು ಕೊಟ್ಟಿದ್ದು ಅಂದರೆ ಜ್ಞಾಪನಾ ಪತ್ರದ ಮುಖಾಂತರವಾಗಿ. ನೋಡಿ, ಇಲ್ಲಿ ಕೊನೆ ಪ್ಯಾರಾಗ್ರಾಫ್ ಹೇಳ್ತಾರೆ ಈಗ, ಈ ಹಿನ್ನೆಲೆಯಲ್ಲಿ ಉಲ್ಲೇಖ 1ರ ಸರ್ಕಾರದ ಆದೇಶಕ್ಕೆ ಪೂರಕವಾಗಿ ಈ ಕಚೇರಿಯಿಂದ ಸುತ್ತೋಲೆ ಹೊರಡಿಸುವವರೆಗೆ ದಿನಾಂಕ 1/1/2016ರಿಂದ 31/12/2020ರವರೆಗೆ ನಿವೃತ್ತಿ, ನಿಧನ, ರಾಜೀನಾಮೆ ಇತ್ಯಾದಿ ಕಾರಣಗಳಿಂದ ಖಾಲಿಯಾಗಿರುವ ಹುದ್ದೆಗಳ ಭರ್ತಿಗೆ ಯಾವುದೇ ಕ್ರಮ ವಹಿಸಬಾರದಾಗಿ ತಿಳಿಸಿದೆ. ತಪ್ಪಿದ್ದಲ್ಲಿ ನಿಮ್ಮನ್ನೇ ನೇರ ಹೊಣೆಗಾರರನ್ನಾಗಿಸಿ ಶಿಸ್ತು ಕ್ರಮ ಜರುಗಿಸಲಾಗುವುದು ಅಂತ ಹೇಳಿದ್ದಾರೆ. ಈಗ ಅವ್ರು ಹೇಳ್ತಾ ಇರೋದು, ನಾವು ಜ್ಞಾಪನಾ ಪತ್ರವನ್ನು ಬಿಡುಗಡೆ ಮಾಡಿದ್ದೀವಿ, ಆದರೆ ನಮ್ಮ ಕಡೆಯಿಂದ ಮತ್ತೊಂದು ನೋಟಿಫಿಕೇಶನ್ ಮಾಡಬೇಕು ಅಂದರೆ ಸುತ್ತೋಲೆ ಬೇರೆ, ಜ್ಞಾಪನಾ ಪತ್ರ ಬೇರೆ, ಅರ್ಥ ಮಾಡ್ಕೊಳ್ಬೇಕು ಈಗ. ಮತ್ತು ಇನ್ನೊಂದು ಬರುತ್ತೆ ಅಧಿಕೃತ ಅಧಿಸೂಚನೆ ಅಂತ. ಅವುಗಳನ್ನು ಯಾವುದನ್ನು ಕೂಡ ಸರ್ಕಾರದಿಂದ ಅಥವಾ ಇಲಾಖೆಯಿಂದ ಬಿಡುಗಡೆ ಮಾಡೋದ್ರ ಒಳಗಾಗಿ ಈ ಜ್ಞಾಪನಾ ಪತ್ರವನ್ನು ಆದೇಶವಾಗಿ ಇಟ್ಕೊಂಡು ನೀವು ಯಾವುದೇ ರೀತಿಯಾದಂಥ ಹುದ್ದೆಗಳನ್ನು ಭರ್ತಿ ಮಾಡಲಿಕ್ಕೆ ಅವಕಾಶವನ್ನು ಕೊಡಬಾರ್ದು, ಅಂದರೆ ಆ ಥರ ಮಾಡಬಾರ್ದು ಅಂತ. ನಾವು ನಮ್ಮ ಕಡೆಯಿಂದ ಮತ್ತೊಂದು ಸುತ್ತೋಲೆಯನ್ನು ಬಿಡುಗಡೆ ಮಾಡ್ತೀವಿ, ಅದಾದ ನಂತರದಲ್ಲಿ ನೀವು ಮಾಡ್ಬೋದು ಅಂತ ಅಲ್ಲಿ ಹೇಳಿದ್ದಾರೆ. ನೋಡಿ, ಅದನ್ನೇ ಹೇಳಿರೋದು ಅವರು. ನಿವೃತ್ತಿ, ನಿಧನ, ರಾಜೀನಾಮೆ ಇತ್ಯಾದಿ ಕಾರಣಗಳಿಂದ ಖಾಲಿಯಾಗಿರುವ ಹುದ್ದೆಗಳ ಭರ್ತಿಗೆ ಯಾವುದೇ ಕ್ರಮ ವಹಿಸಬಾರದಾಗಿ ತಿಳಿಸಿದೆ ಅಂತಿದೆ. ನೋಡಿ, ಇಲ್ಲಿ ತಪ್ಪಿದ್ದಲ್ಲಿ ನಿಮ್ಮನ್ನೇ ನೇರ ಹೊಣೆಗಾರರನ್ನಾಗಿಸಿ ಶಿಸ್ತು ಕ್ರಮ ಜರುಗಿಸಲಾಗುವುದು ಅಂತ ಹೇಳಿದ್ದಾರೆ ಈಗ. ಸೊ ಈ ಪ್ರತಿಯನ್ನು ಯಾರು ಕಳಿಸಿದ್ದಾರೆ ನೋಡಿ, ಅಫಿಷಿಯಲ್ ಒಂದು ಸಿಗ್ನೇಚರ್ ಇದು, BB Kaveri ಆಯುಕ್ತರು, ರಾಜ್ಯದ ಎಲ್ಲ ಜಿಲ್ಲಾ ಉಪನಿರ್ದೇಶಕರು, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಶಾಲಾ ಶಿಕ್ಷಣ ಇಲಾಖೆ ಅಂತ ಹೇಳಿದ್ದಾರೆ. ಪ್ರತಿಯನ್ನು ಅಪಾರ ಆಯುಕ್ತರು, ಶಾಲಾ ಶಿಕ್ಷಣ ಇಲಾಖೆ, ಧಾರವಾಡ ಮತ್ತು ಕಲಬುರಗಿ ಆಯುಕ್ತಾಲಯವರಿಗೆ ಮಾಹಿತಿಗಾಗಿ ಅಂತ ಸೊ ಹೇಳಿದ್ದಾರೆ. ಈಗ ಜ್ಞಾಪನಾ ಪತ್ರ ಬಿಡುಗಡೆ ಆಗಿದೆ. ಖಾಲಿ ಇರತಕ್ಕಂಥ ಪ್ರೌಢಶಾಲೆಗಳಲ್ಲಿ, ಖಾಸಗಿ ಅನುದಾನಿತ ಪ್ರೌಢಶಾಲೆಗಳಲ್ಲಿ ಈ ಹುದ್ದೆಗಳನ್ನು ಭರ್ತಿ ಮಾಡಲಿಕ್ಕೆ ಅನುಮತಿಯನ್ನು ಕೋರಿ ಈಗ ಸೊ ಕೆಲವು ಕಂಡೀಷನ್ಸನ್ನು ಅವರು ಇನ್ಕ್ಲೂಡಿಂಗ್ ಮಾಡಿ ಆಡಳಿತಾತ್ಮಕ ಅನುಮೋದನೆಯನ್ನು ಪಾಸ್ ಮಾಡಿದ್ದಾರೆ. ಈಗ ಅವ್ರ ಕಡೆಯಿಂದ ಮತ್ತೊಂದು ಬರಬೇಕೀಗ, ಅದು ಇನ್ನೊಂದು ಅಧಿಕೃತ ಅಧಿಸೂಚನೆ ಮತ್ತು ಸುತ್ತೋಲೆ ಬಿಡುಗಡೆ ಆದರೆ ಇಮಿಡಿಯೇಟು ಅದು ಗೊತ್ತಾಗ್ಬಿಡುತ್ತೆ ನಮಗೆ. ಈಗ ಅದು ಬಂತು ಅಂದರೆ ಅದರ ಪ್ರೊಸೀಜರ್ ಹೇಳ್ತಾರೆ, ಅದರ ಒಂದು ರಿಕ್ರೂಟ್ಮೆಂಟ್ ಪ್ರಾಸೆಸ್ ಯಾವ ಥರ ಇರುತ್ತೆ ಏನು ಅಂತ. ಹಾಗಾಗಿ ಈಗ ಬೇಸಿಕ್ಕಾಗಿ ಏನು ಇದೊಂದು ಕಾಪಿ ಬಂತು, ಇದಕ್ಕೆ ಸಂಬಂಧಪಟ್ಟಾಗಿ ನಿಮಗೆ ಮಾಹಿತಿಯನ್ನು ಕೊಟ್ಟಿದ್ದೀನಿ. ಸೊ ನೋಡೋಣ, ಫರ್ದರ್ ಅಪ್ಡೇಟ್ಸ್ ಬಂತು ಅಂದರೆ ಇಮಿಡಿಯೇಟು ಅದ್ರ ಬಗ್ಗೆ ನಿಮಗೆ ಮಾಹಿತಿಯನ್ನು ಕೊಡ್ತಕ್ಕಂಥ ಪ್ರಯತ್ನ ನಮ್ಮ ಕಡೆಯಿಂದ ಖಂಡಿತವಾಗ್ಲೂ ಹಾಗೆ ಆಗುತ್ತೆ. ಈ ವಿಡಿಯೋನ ವಾಚ್ ಮಾಡಿದಂಥ ನಿಮಗೆಲ್ಲ ಧನ್ಯವಾದ.